ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ಮಹಾಲಕ್ಷ್ಮಿ ಬಡಾವಣೆಯಲ್ಲಿರುವಂತಹ ಯೋಗಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಪ್ರತಿ ವಾರವೂ ಸಹ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವವು ಮತ್ತೆ ಪೂಜಾ ಕಾರ್ಯಕ್ರಮ ನಡೆಯುತ್ತದೆ. ಹಾಗೆಯೇ ಶ್ರಾವಣ ಮಾಸದಲ್ಲಿ ತಾರೀಕು 10/8/2025ನೇ ಭಾನುವಾರ ಗುರು ರಾಘವೇಂದ್ರ ಸ್ವಾಮಿಗಳ ಪೂಜೆ ನಡೆಯುತ್ತದೆ. 11/8/2025ನೇ ಸೋಮವಾರ ದಿವಸ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವವು ವಿಶೇಷವಾಗಿರುತ್ತದೆ. ಚಿಕ್ಕನಾಯಕನಹಳ್ಳಿ ಗ್ರಾಮಸ್ಥರು, ಆಜುಬಾಜು ಗ್ರಾಮಸ್ಥರು ಸಹ ಬಂದು ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಪೂಜೆಯನ್ನು ಸಲ್ಲಿಸಿ ಕೃತಾರ್ಥರಾಗಬೇಕಾಗಿ ಈ ಮೂಲಕ ಪ್ರಾರ್ಥನೆ ಮಾಡುತ್ತೇವೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಶ್ರೀ ಯೋಗಾಂಜನೇಯ ಸ್ವಾಮಿಯವರ ಸನ್ನಿಧಾನದಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳ ಪೂಜಾ ಕಾರ್ಯಕ್ರಮವು 15 ವರ್ಷಗಳಿಂದ ಪ್ರಾರಂಭವಾಗಿದ್ದು, ಇಲ್ಲಿ ಪೂಜೆ ಮಾಡತಕ್ಕಂಥ ಸೇವಾಕರ್ತರುಗಳು ಸಹ ಬಂದು ಅವರವರ ಬೇಡಿಕೆಯನ್ನು ಈಡೇರಿಸಿಕೊಂಡು ಅವರ ಮಾತಿನಲ್ಲಿ ಕೇಳಿಕೊಳ್ಳಿ.
ಐತೆ. ನಾವು ಅಂದ್ಕೊಂಡಿದ್ದೆಲ್ಲ ಒಳ್ಳೇದಾಗೈತೆ, ಎಲ್ಲ ಚೆನ್ನಾಗಿ ನಡೀತೈತೆ.
ನಾವೇನು?
ಸರ್, ನಮ್ಮ ಹೆಸರು ಚಂದ್ರಕಲಾ ಅಂತ. ನಾವು ಇಲ್ಲಿ ಮಹಾಲಕ್ಷ್ಮಿ ಬಡಾವಣೆಯಲ್ಲೇ ವಾಸ ಇರೋದು.
ಹ್ಮ್.
ನಾವು ಇಲ್ಲಿ ಬಂದು ಸುಮಾರು 15 ವರ್ಷದಿಂದ ಸ್ವಾಮಿ ಸೇವೆ ಮಾಡ್ತಾ ಇದ್ದೀವಿ.
ಹ್ಮ್.
ನಮಗೆ ಅನ್ಕೊಂಡಿದ್ದೆಲ್ಲ ಭಗವಂತ ನೆರವೇರಿಸ್ಕೊಟ್ಟಿದ್ದಾನೆ ಸರ್.
ಈ ವಾರ ವಾರ ಮಾಡ್ತಾ ಇದ್ದೀರಾ ಪೂಜೆನ?
ವಾರ ವಾರ ಅಭಿಷೇಕ ಇದು ಎಲ್ಲ ಮಾಡಿಸ್ತಾ ಇದ್ದೀವಿ ಸರ್.
ತಪ್ಪಿಸ್ತಲೇ ಮಾಡ್ತಾ ಇದ್ದೀರಾ? ಈಗ ಆರಾಧನೆ ಯಾವತ್ತಿರೋದು?
8, 10, 11ನೇ ತಾರೀಕು.
ಆಗಸ್ಟ್ 10, 11ಕ್ಕೆ.
10, 11 ಎಲ್ಲ ಕಡೆನೂ ಅವತ್ತೇ ಇರೋದು.
ಯಾರು?
ಸರಿ, ಇನ್ನೇನು?
ಮತ್ತೆ ಇನ್ಯಾರು ಹೇಳ ಕೊಡು, ಭಾರತಮ್ಮ ಕೊಡು. ಹೇಳು.
ನಾವು ಮಹಾಲಕ್ಷ್ಮಿ ಬಡಾವಣೆಯಿಂದ ಭಾರತಿ ಅಂತ. ನಾವು ಪ್ರತಿ ವಾರ ರಾಯರ ಸೇವೆ ಮಾಡ್ತಾ ಇದ್ದೀವಿ. ನಾವು ಅಂದ್ಕೊಂಡಿದ್ದೆಲ್ಲ ನಮಗೂ ದೇವರು ಪರಮಾತ್ಮ ಒಳ್ಳೇದು ಮಾಡಿದ್ದಾನೆ. ನಾವು ನಂಬಿದ್ದೀವಿ. ನಾವಿರೋವರೆಗೂ ನಾವು ಪೂಜೆ ಪುನಸ್ಕಾರ ದೇವಸ್ಥಾನದಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೇದಾಗ್ತಾ ಇದೆ. ಹಾಗೆ ಜನಕ್ಕೂ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾವು ಪೂಜೆ ಮಾಡ್ತಾ ಇದ್ದೀವಿ.
ಯಾರು ಹೇಳಂಗಿಲ್ಲ ಹೇಳಪ್ಪ.
ನಮಗೂ ಸಹ ಒಳ್ಳೇದಾಗಿದೆ. ಎಲ್ಲ ಅನ್ಕೊಂಡಿದ್ದೆಲ್ಲ ಕಾರ್ಯ ಎಲ್ಲ ನಡೀತಾ ಇದೆ, ಚೆನ್ನಾಗಾಗಿದೆ. ಅವಾಗಿಂದ ಚಿಕ್ಕ ಹುಡುಗಿಯಿಂದ ನಂಬಿದೀವಿ ದೇವ್ರನ್ನ, ರಾಯರನ್ನ. ಒಳ್ಳೇದಾಗಿದೆ, ಎಲ್ಲರಿಗೂ ಒಳ್ಳೇದಾಗಿದೆ.
ಚಿಕ್ಕನಾಯಕನಹಳ್ಳಿ ಗ್ರಾಮದಲ್ಲಿ ಪೂರ್ವ ದಿಕ್ಕಿನಲ್ಲಿ ಇರ್ತಕ್ಕಂಥ ಆಂಜನೇಯ ಯಾವುದಾದ್ರೂ ಇದ್ರೆ ಮಹಾಲಕ್ಷ್ಮಿ ಬಡಾವಣೆಯಲ್ಲಿ ಇರ್ತಕ್ಕಂಥ ಯೋಗಾಂಜನೇಯ ಸ್ವಾಮಿ ಅಂತ ಹೇಳ್ತಾರೆ. ಯೋಗ ನಿದ್ರೆಯಲ್ಲಿ ಇರ್ತಕ್ಕಂಥ ನಿದ್ರೆ ಅವಸ್ಥೆಯಲ್ಲಿ ಇರಲಿಲ್ಲ, ಭಕ್ತರನ್ನು ನೋಡ್ತಕ್ಕಂಥ ವ್ಯವಸ್ಥೆಯಲ್ಲಿದ್ದಾನೆ ಆಂಜನೇಯ. ಹಾಗೆ ಈ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಯಾವುದೇ ಪೂಜಾ ಕಾರ್ಯಗಳು ಸಹ ನಡೆದರೂ ಸಹ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಂಡು ಬರ್ತಾ ಇದ್ದಾನೆ. ಮತ್ತೆ ಗುರು ರಾಘವೇಂದ್ರ ಸ್ವಾಮಿಯವರು, ಮಹಾಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿಯವರು ಇಲ್ಲಿ ನೆಲೆಸಿ ಅವರವರ ಕೋರಿಕೆಯನ್ನು ಈಡೇರಿಸ್ತಾ ಬರ್ತಿದ್ದಾರೆ. ಈ ಚಿಕ್ಕನಾಯಕನ ಗ್ರಾಮಕ್ಕೂ ಮತ್ತೆ ಎಲ್ಲಾ ಗ್ರಾಮದಕ್ಕೂ ಸಹ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ಈ ಮೂಲಕ ಕೇಳ್ಕೊಂತ ಇದ್ದೀನಿ.
ಓಕೆ, ತುಂಬ ಹೃದಯ ಧನ್ಯವಾದಗಳು.